ಎಲ್ಲರಿಗೂ ನಮಸ್ಕಾರ, Maharani's Cookingಗೆ ಸ್ವಾಗತ. ಇವತ್ತು ತುಂಬ ಹಳೆಯ ಕಾಲದ ಒಂದು ತಿಂಡಿಯನ್ನು ಮಾಡುವ, ರಾಗಿ ಮಣ್ಣಿ ಅಂತ. ನೋಡಿ, ತುಂಬ ಚೆನ್ನಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ದೇಹಕ್ಕೆ ತುಂಬ ತಂಪನ್ನು ಸಹ ಕೊಡ್ತದೆ ಇದು. ಇದು ತುಂಬ ಹಳೆಯ ಕಾಲದ ತಿಂಡಿ ಇದು. ಇದನ್ನು ಹೇಗೆ ಮಾಡೋದಂತ ನೋಡುವ. ಮೊದಲು ನಾವು ರಾಗಿನ ಚೆನ್ನಾಗಿ ತೊಳ್ಕೊಳ್ಬೇಕು. ತುಂಬ ಚೆನ್ನಾಗಿ ತುಂಬ ಸರಿ ಇದನ್ನು ತೊಳ್ಕೊಳ್ಬೇಕು. ತೊಳ್ಕೊಂಡು ನೋಡಿ ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಸ್ಕೊಳ್ಬೇಕು. ಇದರ ಹಾಲು ತೆಗಿಬೇಕು. ಆದ ಕಾರಣ ನೆನೆಸಿದರೆ ಸ್ವಲ್ಪ ಹಾಲು ತೆಗಿಲಿಕ್ಕೆ ಸಹ ಈಸಿ ಆಗ್ತದೆ ಅಂತ ಅಷ್ಟೇ, ಬೇರೇನಿಲ್ಲ. ಈಗ ನೋಡಿ, ಒಂದು ಮಿಕ್ಸಿ ಜಾರಿಗೆ ಈ ರಾಗಿಯನ್ನು ಹಾಕುವ. ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಇದರ ಹಾಲು ತೆಗಿಬೇಕು, ಅದಕ್ಕೋಸ್ಕರ. ನೋಡಿ, ಇಷ್ಟು ಚೆನ್ನಾಗಿ ರುಬ್ಬಿಕೊಂಡ್ರೆ ಸಾಕು. ನೋಡಿ, ಈ ಥರ. ಈಗ ಇದನ್ನು ಒಂದು ಪಾತ್ರೆಗೆ ಸೋಸಿಕೊಳ್ಳುವ ನಾವು. ಇದನ್ನು ಒಂದು ಸರಿ ಅಲ್ಲ, ಒಂದು 3-4 ಸರಿ ಇದರ ಹಾಲು ತೆಗಿಬೇಕಾಗ್ತದೆ ನಮಗೆ. ಸ್ವಲ್ಪ ತೆಳುವಾಗಿರುವಂಥ ಹಾಲು ನಮಗೆ ಬೇಕು. ನೋಡಿ, ಸ್ಟಾರ್ಟಿಂಗಿಗೆ ಇದು ಸ್ವಲ್ಪ ದಪ್ಪ ಹಾಲು ಬರ್ತದೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ತೆಳುವು ಹಾಲು ಸಹ ತಗೊಳ್ಬೇಕು. ಈ ರಾಗಿದು ಹಾಲು ತಗೊಂಡ ಮೇಲೆ ಇದಕ್ಕೆ ಬೆಲ್ಲ ಬೇಕು. ನಾವು ಬೆಲ್ಲವನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಸೋಸಿಕೊಳ್ಳುವ. ಅದರಲ್ಲಿ ಏನಾದರೂ ಕಸ ಎಲ್ಲ ಇದ್ದರೆ ಅದು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಮಾತ್ರ. ಈಗ ನೋಡಿ, ಇಷ್ಟು ಒಂದು ಕಪ್ಪಿನಷ್ಟು ಬೆಲ್ಲ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಬೆಲ್ಲವನ್ನು ಚೆನ್ನಾಗಿ, ಇದು ಪಾಕ ಬರಲಿಕ್ಕಿಲ್ಲ, ಸ್ವಲ್ಪ ಕರಗಿದರೆ ಸಾಕು ಬೆಲ್ಲ, ಸೋಸಿಕೊಳ್ಳಲಿಕ್ಕೆ ಮಾತ್ರ ನಮಗೆ. ನೋಡಿ, ಈಗ ರಾಗಿ ಹಾಲನ್ನು ತಗೊಂಡು ಬಂದಾಯಿತು. ನೋಡಿ, ಇಷ್ಟು ತೆಳು ಇದ್ದರೆ ಸಾಕು. ನೋಡಿ, ರಾಗಿ ಹಾಲು ಇಷ್ಟು ಬಂದಿದೆ. ನೋಡಿ, ರಾಗಿ ಹಾಲು. ನೋಡಿ, ಈಗ ಬೆಲ್ಲವನ್ನು ಕೂಡ ಸೋಸಿಕೊಳ್ಳುವ. ರಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ಸಾಕು. ಈಗ ನೋಡಿ, ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ಹಾಕಬೇಕು ಇದಕ್ಕೆ. ಬೆಲ್ಲ ಹಾಕಿದ ಮೇಲೆ ತೆಂಗಿನಕಾಯಿ ತುರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಬೇರೆನ ಹಾಕಲಿಕ್ಕಿಲ್ಲ ಇದಕ್ಕೆ, ತೆಂಗಿನಕಾಯಿ ಮತ್ತು ಬೆಲ್ಲ ಎರಡೇ. ಈಗ ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡಾಯಿತು. ಈಗ ಇದನ್ನು ಒಲೆ ಮೇಲಿಟ್ಟು ಸಿಮ್ಮಲ್ಲೇ ಬೇಯಿಸುವ, ಕಡಿಮೆ ಉರಿಯಲ್ಲೇ ಬೇಯಬೇಕಿದು, ಯಾಕಂದರೆ ರಾಗಿ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ. ನೋಡಿ, ಇದು ಗಟ್ಟಿಯಾಗುತ್ತಾ ಬರುತ್ತೆ. ನೋಡಿ, ಇದು ತುಂಬ ದೇಹಕ್ಕೆ ಒಳ್ಳೆ ತಂಪನ್ನು ಕೊಡ್ತದೆ ಇದು. ಆಮೇಲೆ ತುಂಬ ಟೇಸ್ಟಿಯಾಗಿ ಇರ್ತದೆ ಇದು. ನೋಡಿ, ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು. ನೋಡಿ, ಗಟ್ಟಿಯಾಗುತ್ತಾ ಬಂತು. ನೋಡಿ, ಇಷ್ಟಾದರೆ ಸಾಕು. ಈಗ ಒಲೆಯನ್ನು ಆರಿಸಿಬಿಟ್ಟು ಒಂದು ತುಪ್ಪ ಸವರಿದ ಪ್ಲೇಟಿಗೆ ಹಾಕಿಬಿಡುವ. ಇದೊಂದು 3-4 ಗಂಟೆ ಆದಮೇಲೆ ಗಟ್ಟಿಯಾಗುತ್ತೆ ಇದು. ಇದನ್ನು ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ, ಹೊರಗಡೆನೇ ಇಟ್ಟರೆ ಸಹ ಇದು ಗಟ್ಟಿಯಾಗ್ತದೆ.
ನೋಡಿ, ಈಗ ಇದನ್ನು ಹಾಕುವ. ನೋಡಿ, ಈಗ ಇದನ್ನು ನೀಟಾಗಿ ಇದನ್ನು ಸವರಿಬಿಟ್ಟು ಸ್ವಲ್ಪ ಹೊತ್ತಾದ ಮೇಲೆ ಇದು ಗಟ್ಟಿಯಾಗುತ್ತೆ. ಗಟ್ಟಿ ಆದಮೇಲೆ ಯಾವ ಥರ ಪೀಸ್ ಬೇಕೋ ಆ ಥರ ಪೀಸಿಗೆ ನಮಗೆ ಕಟ್ ಮಾಡ್ಬೋದು. ಅಥವಾ ರಾತ್ರಿ ಮಾಡಿಬಿಟ್ಟು ಬೆಳಿಗ್ಗೆ ಸಹ ಇದನ್ನು ಮಾಡ್ಬೋದು. ತುಂಬ ಚೆನ್ನಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಸ್ವಲ್ಪ ಬೇಗನೆ ಮಾಡ್ಬೋದು ಇದು. ಈಗ ಇದು ನೋಡಿ ಆರಿದೆ. ಈಗ ಇದನ್ನು ಕಟ್ ಮಾಡುವ. ನೋಡಿ, ಕಟ್ ಮಾಡಿ ನೋಡಿ ಯಾವ ಸೈಜಿಗೆ ಬೇಕಿದ್ದರೆ ಸಹ ಇದನ್ನು ಕಟ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.